ಹಂಪಿಯ ಏಳು ಬಜಾರಗಳಲ್ಲಿ ಒಂದು ಬಜಾರು ಕೃಷ್ಣ ವಿಠಲ ಬಜಾರಕ್ಕೆ ನಾನು ಕರ್ಕೊಂಡ್ ಬಂದಿದ್ದೀನಿ. ಈ ಏಳು ಬಜಾರ್ಗಳಲ್ಲಿ ಅತ್ಯಂತ ಸುವ್ಯವಸ್ಥಿತವಾದಂಥ ಬಜಾರೇ ಈ ವಿಠಲ ಬಜಾರು. ಸ್ವಲ್ಪ ನೋಡೋಕ್ಕೂ ಚೆನ್ನಾಗಿದೆ, ತುಂಬಾ ದೊಡ್ಡದಾಗಿ ಕಾಣುತ್ತೆ ನಿಮ್ಗೆ. ಬಜಾರ್ಗಳು ಎಷ್ಟು ದೊಡ್ಡದಾಗಿತ್ತು ಅವಾಗ, ಎಷ್ಟು ದೊಡ್ಡ ವ್ಯಾಪಾರ ನಡೀತಾ ಇತ್ತು ಅಂತ ಗೊತ್ತಾಗುತ್ತೆ. ಬನ್ನಿ, ಇದೆ ಇನ್ನೂ ಇದೆ. ಆ ಕಡೆಯಿಂದ ಈ ಕಡೆವರೆಗೆ ಹೋಗ್ತಾನೆ, ಅವನನ್ನು ಬಿಡಲ್ಲ. ಸೊ ಅವನೇ ಅಂತಂದ್ರೆ ಎಷ್ಟು ಬಡತನ ಇತ್ತು ಆಗ ಅಂತ ಬಹಳ ಯೋಚನೆ ಮಾಡಬೇಕಾದ ವಿಚಾರ. ಇಲ್ಲಿ ತೋರಿಸಿ, ನನ್ನ ಜೊತೆ ಇವತ್ತು ಅಮೋಘ್ ಇದ್ದಾರೆ, ನಮ್ಮ ಅಮರ್ ತಮ್ಮ ಅಮೋಘ್ ಇವತ್ತು ನನ್ನ ಜೊತೆ ಇದ್ದಾರೆ. ಆ ಇದಕ್ಕೋಸ್ಕರ ಮೈಸೂರಿಂದ ಬಂದಿದ್ದಾರೆ. ಇದು ತೋರಿಸಿ ನೋಡಿ, ನೋಡಿ ಇಲ್ಲಿ ಬಜಾರ್ ಹೆಂಗಿದೆ ನೋಡಿ ಸ್ನೇಹಿತರೆ, ಒಂದ್ಸಲಿ ಕಂಪ್ಲೀಟ್ ಬಜಾರ್ಗಳು ಎಷ್ಟು ಚೆನ್ನಾಗಿದೆ, ಇನ್ನೂ ಚೆನ್ನಾಗಿದೆ ಬಜಾರ್. ನಾನು ಇಲ್ಲಿ ಕೂತ್ಕೊಂಡು ಬಜಾರಿನ ಬಗ್ಗೆ ಓದ್ತೀನಿ, ಆಯ್ತಾ? ಆ, ಈಗ ನೀವು ಈ ಕಡೆಯಿಂದ ತಗೊಂಡ್ರೆ ಬಜಾರನ್ನು ಕಾಣುತ್ತೆ, ಆಯ್ತಾ? ಆ? ಇಲ್ಲಿ ಬನ್ನಿ. ಇದು ನಂದು ಬಹಳ ದಿನದ ಕನ್ಸು ಕಣ್ರಿ, ಹಿಂಗೆಲ್ಲ ಓದ್ಬೇಕು ಅಂತ ಹುಚ್ಚು ಹುಚ್ಚು. ನಾವೆಲ್ಲ ಮಹಾರಾಜ ಮೂರನೇ ಕೃಷ್ಣರಾಜ ಒಡೆಯರ್ ಸಮಾಧಿ ಮೇಲೆ ಕೂತ್ಕೊಂಡು ಕಂಬೈನ್ ಸ್ಟಡಿ ಮಾಡ್ತಾ ಇದ್ದು ಮೈಸೂರಲ್ಲಿ. ಹಾ, ಈ ಕಡೆ ಬನ್ನಿ, ಇಲ್ಲಿ ಒಳಗಡೆ ಬನ್ನಿ ನೀವು, ಇಲ್ಲಿ ಇಲ್ಲಿ ಒಳಗೆ ಬನ್ನಿ, ಒಳಗೆ ಬನ್ನಿ, ಇಲ್ಲಿ ಒಳಗೆ ಬನ್ನಿ. ಹತ್ತಿ ಹತ್ತಿ ಅಂತದ್ದು ಬಜಾರು. ಹಾ ಸ್ನೇಹಿತರೆ, ನನ್ನ ಹಿಂದೆ ಕಾಣ್ತಾ ಇರ್ತಕ್ಕಂಥದ್ದು ಬಜಾರ್, ಈಗ ವಿಠ್ಠಲ ಬಜಾರು ಹಂಪಿ. ಇದನ್ನ ನಮ್ಮ ಎಸ್ ವೈ ಸೋಮಶೇಖರ್ ಆಗ್ಲೇ ನಿಮ್ಗೆ ಹೇಳಿದ್ದೀನಿ, ನೀವೇ ಎಸ್ ವೈ ಸೋಮಶೇಖರ್ ಬರೆದಿರೋದು. ಇದನ್ನ ಕೂತ್ಕೊಂಡು ಇಲ್ಲಿ ಓದ್ತೀನಿ ನೋಡಿ. ಈಗ ಹಂಪಿಯ ಕಲಾತ್ಮಕತೆಗೆ ಕನ್ನಡಿಯಂತಿದ್ದು ವಿಶ್ವ ಪ್ರಸಿದ್ಧಿ ಪಡೆದ ಕಲ್ಲಿನ ರಥ ಒಳಗಡೆ ಇದೆ, ನಾನು ನಿಮ್ಗೆ ತೋರಿಸಿದ್ದೀನಿ, ಆಯ್ತಾ? ಸೊ ಕಲ್ಲಿನ ರಥ ಇದೆ ದೇವಾಲಯದಲ್ಲಿ, ಅದೇ ಸಂಗೀತದ ಕಂಬ ಎಲ್ಲ ಇದೆ ಇಲ್ಲಿ, ಅದೆಲ್ಲ ನೋಡಿದೀರಾ. ಸೊ ವಿಜಯನಗರ ಕಾಲದಲ್ಲಿ ಸಂಗೀತ ನೃತ್ಯಗಳೇ ನೀಡಲಾದ ಪ್ರೋತ್ಸಾಹದ ಪ್ರತೀಕ ಅದು. ಸಂಗೀತಕ್ಕೆ ನೃತ್ಯಕ್ಕೆ ಪ್ರೋತ್ಸಾಹ ಕೊಡ್ಲೇಬೇಕು. ಬೇಜಾನ್ ದುಡ್ಡಿದ್ರೆ ಇನ್ನೇನ್ರಿ ಮಾಡ್ತಾರೆ ಅಲ್ವೇನ್ರಿ? ಹೊಟ್ಟೆ ತುಂಬಿದ್ಮೇಲೆ ಇನ್ನೇನ್ ಕೆಲಸ, ಮ್ಯೂಸಿಕ್ ಡ್ಯಾನ್ಸು ಪಾರ್ಟಿ ಅಲ್ವಾ? ಸೊ ಆ ಆ ವಿಠಲ ಬಜಾರ್ ಮುಂಭಾಗದಿಂದ ಪರಾಂಕುಶ ಮಂಟಪ ವಿಸ್ತಾರವಾಗಿ ನೆಲೆಗೊಂಡಿರುವ ಬೀದಿಯೇ ವಿಠಲ ಬಜಾರು. ಆ ಸ್ಟಾರ್ಟಿಂಗ್ ಇಂದ ನೀವು ಅಲ್ಲಿಂದ ಇಲ್ಲಿವರೆಗೆ ಹಿಂದ್ಗಡೆವರೆಗೂ ನೀವು ಇದನ್ನ ಈ ವಿಠಲ ತೇರು, ವಿಠಲ ದೇವರ ತೇರು ಬೀದಿಯಂತೆಯೂ ಮತ್ತು ವಿಠಲಾಪುರವಂತೆ, ಇದನ್ನ ವಿಠಲಾಪುರ ಅಂತಾನೆ ಕರೀತಾರೆ. ಈ ಎಂಟ್ರೆನ್ಸ್ ಈ ಬೀ ಬೀದಿ ಇದೆಯಲ್ಲ, ಆ ಬೀದಿನ ತೇರ್ ಬೀದಿ, ಎಲ್ಲ ಕಡೆನೂ ತೇರ್ ಬೀದಿ. ನಾನು ವಿರೂಪಾಕ್ಷ ಟೆಂಪಲ್ ಅಲ್ಲಿ ತೋರಿಸಿದ್ನಲ್ಲ, ಇದು ಫಸ್ಟ್ ತೇರ್ ಬೀದಿ. ಆ ತೇರ್ ಬೀದಿ ಅಕ್ಕಪಕ್ಕ ಬಜಾರ್. ಈಗ ಯಾಕೆ ನೀವು ನೀವು ಅಬ್ಸರ್ವ್ ಮಾಡಿ, ಎಲ್ಲ ಎಲ್ಲರೂ ದೇವಸ್ಥಾನಕ್ಕೆ ನೀವು ಯಾವ್ದಾದ್ರು ದೊಡ್ಡ ದೊಡ್ಡ ಊರುಗಳಿಗೆ, ನೀವು ಯಾವುದೇ ಊರು ತಗೊಳ್ಳಿ, ನಂಜನಗೂಡು, ಸುಬ್ರಹ್ಮಣ್ಯ, ಧರ್ಮಸ್ಥಳ, ನೀವು you name any ಇದು, ಅಲ್ಲಿ ಬಜಾರ್ ಇರುತ್ತಲ್ಲ ದೇವಸ್ಥಾನ ಮುಂದೆನೆ ಅಲ್ವಾ?
ಆ ಬಜಾರು ಮುಖ್ಯವಾಗಿ ದೇವ್ರ ಸೇವೆಗೆ ಸಂಬಂಧಿಸಿದ್ದು ಮತ್ತೆ ಹೊಟ್ಟೆದು ಹೋಟೆಲ್ಗಳು ಬಜಾರ್. ಸೊ ಹಂಗೆ ಇದನ್ನು ದೇವ್ರ ಸೇವೆಗೆ ಸಂಬಂಧಿಸಿದ್ದು ಮತ್ತೆ ಇದು ಆ ಹೊಟ್ಟೆದು ಎರಡೂ ಇರ್ತಾ ಇತ್ತು ಇಲ್ಲಿ, ಆಯ್ತಾ. ಈ ವಿಠಲ ಬಜಾರು ತುಂಗಭದ್ರಾ ನದಿಯ ಬಲದಂಡೆ ವಿಶಾಲ ಬಯಲಿನಲ್ಲಿ ನಿರ್ಮಾಣವಾಗಿದೆ. ಇದು ತುಂಗಭದ್ರಾ ನದಿಯ ಬಲದಂಡೆ, ನನ್ನ ಹಿಂಭಾಗಕ್ಕೆ ತುಂಗಭದ್ರಾ ನದಿ ಹರಿತಾ ಇದೆ, ಆಯ್ತಾ. ಉದ್ದ ಒಂಬೈನೂರ ನಲವತ್ತೈದು ಮೀಟರ್, ಅಗಲ ಮುನ್ನೂರ ತೊಂಬತ್ತಾರು, ಒಂದು ಕಿಲೋಮೀಟರ್ ಇದು, ಒಂದು ಕಿಲೋಮೀಟರ್. ನಿಮ್ಮ ಆ ಇವರು ಕರ್ಕೊಂಬರ್ತಾರಲ್ಲ, ಅದ್ರಲ್ಲಿ ಬರ್ದೇ ಇದ್ರೆ ನೀವು ಒಂದು ಕಿಲೋಮೀಟರ್ ನಡ್ಕೊಂಡ್ ಬರ್ಬೇಕು ನೀವು. ಅಲ್ಲಿ ಹಿಂದ್ಗಡೆ ತೋರಿಸಿ ಅದನ್ನ, ಒಂದು ಕಿಲೋಮೀಟರ್ ಇದೆ ಅದು ಬಜಾರು, ಒಂದು ಕಿಲೋಮೀಟರ್ ನಡ್ಕೊಂಡ್ ಬರ್ಬೇಕು ನೀವು. ಇನ್ ಮುನ್ನೂರ ತೊಂಬತ್ತಾರು ಅಡಿ ಮೀಟರ್ ಅಗಲ, ಆಲ್ಮೋಸ್ಟ್ ಕಾಲ್ ಕಿಲೋಮೀಟರ್ ಅಗಲ. ಹೌದು, ಅದಿದೆ, ಕಾಲ್ ಕಿಲೋಮೀಟರ್ ಅಗಲ ಇದೆ. ಹಂಪಿಯ ಇತರ ಬಜಾರುಗಳಿಗಿಂತ ವಿಶಾಲವಾಗಿಯೂ ಉದ್ದವಾಗಿಯೂ ಇರುವುದು ಇದರ ವಿಶೇಷ, ಆಯ್ತಾ. ಇದು ದೇವಾಲಯದ ಎಡಭಾಗದಲ್ಲೂ ವಿಸ್ತರಿಸಿದ್ದು ಬ್ರಹ್ಮವಿಠಲ ದೇವಾಲಯವರೆಗೂ ಮುಂದುವರೆದಿದೆ. ಈ ಬಜಾರಿನ ಒಂದು ನೂರ ಇಪ್ಪತ್ತೆರಡು ಮೀಟರ್ ಆ ಕಡೆ ಇದೆ ಇದು, ಏನಿವೆ ಅಗಲ ಹದಿನಾರು ಮೀಟರ್. ಸೊ ಬಜಾರಿನ ಎಡಬದಿಯಲ್ಲಿ ವಿಠಲ ದೇವರ ತೆಪ್ಪೋತ್ಸವಕ್ಕೆ ಕಟ್ಟಿಸಿದ ವಿಶಾಲ ಕೊಳವಿದೆ. ಬಜಾರಿನ ಎಡಬದಿ, ಅದನ್ನ ನಾನು ತೋರಿಸ್ತೀನಿ ನಿಮ್ಗೆ. ಸಾಲು ಮಂಟಪಗಳ ನಡುವೆ ವೈಷ್ಣವ ಸಂಬಂಧಕ್ಕೆ ಉಬ್ಬು ಶಿಲ್ಪಗಳೆಲ್ಲ ಇದೆ, ಅದೆಲ್ಲ ಇದೆ, ಆಯ್ತಾ. ವಿಠಲ ಬಜಾರ್ ಸ್ಥಾಪನೆ ಆಗಿರೋದು ವಿಠಲ ದೇವಾಲಯದ ನಂತರ. ಈ ದೇವಾಲಯ ಕಟ್ಟಿಸಿದವರು ಸಂಗಮ ವಂಶದ ಒಂದನೇ ದೇವರಾಯ ಅಂತ ವಸುಂಧರಾ ಫಿಲಿಯೋಜ ಅವರು ಹೇಳಿದ್ದಾರೆ. ಅವರ ಅಭಿಪ್ರಾಯಕ್ಕೆ ಸಾವಿರದ ನಾನ್ನೂರ ಎಂಟರ ತೀರ್ಥಹಳ್ಳಿಯ ಶಾಸನವೇ ಆಧಾರ ಅಂತ ಹೇಳಿದ್ದಾರೆ. ಆ ಶಾಸನದಲ್ಲಿ ತುಂಗಭದ್ರಾ ತೀರದಲ್ಲಿ ವಿಠಲೇಶ್ವರ ಸನ್ನಿಧಿಯಲ್ಲಿ ದಾನ ಮಾಡಿದಂತ ಹೇಳಿದ್ದ ಅಂತ ಹೇಳಿದ್ದಾರೆ. ಹಂಪಿಯ ಪ್ರಮುಖ ದೇವಾಲಯದ ವಿಠಲೇಶ್ವರನೇ ಅಂತ ಹೇಳಿದ್ದಾರೆ. ಆದ್ರೆ ಇದನ್ನ ವಿವಿಧ ಆಕಾರದ ಅದೆಲ್ಲ ಬಿಡಿ, ಆಯ್ತಾ. ಸೊ ಇದು ಹ್ಮ್ ಅವ್ರ ಕಾಲದ್ದಲ್ಲ ಇದು, ಇದೆಲ್ಲ ಕೃಷ್ಣದೇವರಾಯನ ಕಾಲದ್ದು. ಕೃಷ್ಣದೇವರಾಯ ಕಟ್ಟಕ್ ಶುರು ಮಾಡ್ದ ವಿಜಯ ವಿಠಲನ. ಕೃಷ್ಣದೇವರಾಯ ಕಟ್ಟಿ ಅವನು ಸತ್ತು ಅವನಾದ್ಮೇಲೆ ಬಂದಂತ ಅಚ್ಯುತರಾಯನ ಕಾಲದಲ್ಲೂ ಇದು ಕನ್ಸ್ಟ್ರಕ್ಷನ್ ನಡೀತಾನೆ ಇತ್ತು ಅಂತ ಬರ್ದಿದ್ದಾರೆ ಇತಿಹಾಸಕಾರರು, ಪ್ರವಾಸಿಗರು ಬರ್ದಿದ್ದಾರೆ. ಸೊ ಹಾಗಾಗಿ ಇದು ವಿಜಯನಗರದಲ್ಲಿ ಸ ಕೃಷ್ಣದೇವರಾಯರು ಕಟ್ಟಿಸಿದ ವಿಜಯ ವಿಠಲ ದೇವಾಲಯ, ವಿಜಯ ವಿಠಲ ದೇವಾಲಯ, ವಿಜಯ ವಿರೂಪಾಕ್ಷ ಅಂತ ಇದ್ನಲ್ಲ, ಸೊ ಅದಕ್ಕೆ ಇವನು ವಿಜಯ ವಿಠಲ ಅಂತಾನು ಕಟ್ಟಿದ್ರು ಅಂತ ಇನ್ನೂ ಒಂದು ಮಾತಿದೆ. ಅದನ್ನ ಕಲ್ಬುರ್ಗಿ ಕಲಬುರ್ಗಿ ಅವ್ರು ಹೇಳಿದ್ದಾರೆ, ವಿರೂಪಾಕ್ಷನ ಹೆಸರು ವಿಜಯ ವಿರೂಪಾಕ್ಷ. ವಿರೂಪಾಕ್ಷನ ಹೆಸರಲ್ಲೇ ಇವರು ಆಡಳಿತ, ಯುದ್ಧ ಎಲ್ಲವನ್ನ ಮಾಡ್ತಾ ಇದ್ದಿದ್ದರಿಂದ ಎಲ್ಲ ಗೆದ್ದಿದ್ದನ್ನೆಲ್ಲ ವಿಜಯ ವಿರೂಪಾಕ್ಷನಿಗೆ ಸಲ್ಲಿಸಿ ವಿಜಯ ವಿರೂಪಾಕ್ಷ ಅಂತ ಮಾಡ್ತಾ ಇದ್ರು. ಸಂಪೂರ್ಣವಾಗಿ ವೈಷ್ಣವ ಧರ್ಮಕ್ಕೆ ಶರಣಾದಂತ ಕೃಷ್ಣದೇವರಾಯ ಇದನ್ನ ವಿಜಯ ವಿಠಲ ಅಂತ ಕರೆದು ಅದಕ್ಕೆ ಸಮಾನಾಂತರವಾಗಿ ಕಟ್ಟಿಸ್ದ ಅಂತ ಕಲಬುರ್ಗಿ ಅವ್ರು ಹೇಳೋದು. ಅರ್ಥ ಮಾಡ್ಕೊಳ್ರಿ ನೀವು, ವಿಜಯ ವಿಠಲನ್ಗೆ ಲೆವೆಲ್ ಕಟ್ಟಿಸ್ಬಿಟ್ಟು ಅದಕ್ಕಿಂತ ದೊಡ್ಡದು ಬಜಾರ್ ಇದು ಅಂತ ಕಟ್ಟಿಸ ಕಟ್ಟಿಸ್ದ ಇದನ್ನ ಅಂತ ಹೇಳಿದ್ದಾರೆ, ಆಯ್ತಾ. ಇಲ್ಲಿ ದ್ವಾ ವಿಠಲ ದ್ವಾ ದೇವರ ಸಭಾ ಸಭಾಮಂಟಪದ ದಕ್ಷಿಣ ದ್ವಾರದಲ್ಲಿ ತಂದೆ ತಾಯಿಗೆ ಪುಣ್ಯ ಆಗ್ಲಿ ಅಂತ ಕೃಷ್ಣದೇವರ ಹಾಕ್ಸಿದಂತ ಶಾಸನ ಇದೆ. ಹಾಗೆ ದೇವಾಲಯದ ಗೋಪುರಗಳನ್ನ ಯಾರು ಕಟ್ಸಿದ್ ಗೊತ್ತಾ? ಚಿನ್ನಾದೇವಿ, ತಿರುಮಲಾದೇವಿ ಸಾವಿರದ ಐನೂರ ಹದಿಮೂರಲ್ಲಿ ಕಟ್ಸಿದ್ರಿ. ಕೃಷ್ಣದೇವರಾಯನ ಹೆಂಡತಿರು ದೇವಾಲಯದ ಗೋಪುರಗಳನ್ನ ಕಟ್ಸಿದ್ದು. ಈಗೆಲ್ಲ ಬಿದೋಗಿದೆ ಒಳಗಡೆ, ಆಯ್ತಾ. ಒಳಗಡೆ ಗೋಪುರಗಳೆಲ್ಲ ಬಿದೋಗಿದೆ. ಆ ಒಂದು ಗೋಪುರ ಚಿನ್ನಾದೇವಿ, ಇನ್ನೊಂದು ಗೋಪುರ ತಿರುಮಲಾದೇವಿ ಸಾವಿರದ ಐನೂರ ಹದಿಮೂರಲ್ಲಿ ಕಟ್ಸಿದ್ರು, ಆಯ್ತಾ.
ಈ ವಸುಂಧರಾ ಫಿಲಾಜಿ ಅವ್ರು ಹೇಳಿದ್ರಲ್ಲ, ಅದು ವಿಠಲೇಶ್ವರ ದೇವಸ್ಥಾನ, ಅದು ಬೇರೆದು. ಯಾಕೆಂದ್ರೆ ಇದೆಲ್ಲ ಇವ್ರು ಕಟ್ಸಿರೋದು ಸಾವಿರದ ಐನೂರ ಹದಿಮೂರರಲ್ಲಿ ಅಂತ ಇಲ್ಲೆಲ್ಲ ಶಾಸನ ಇದೆ. ಸೊ ಹಾಗೆ ಆಯ್ತಾ. ಅದಾದ್ಮೇಲೆ ಈ- ಈ ವಿಠಲ ದೇವಸ್ಥಾನದಲ್ಲಿ ಒಳ್ಳೆ ತುಂಬಾ ಚೆನ್ನಾಗಿದೆ. ಆ ಕ- ಕೃಷ್ಣದೇವರಾಯನ ಕಾಲದಿಂದ ಸದಾಶಿವರಾಯನ ಕಾಲದವರೆಗೂ, ಅಚ್ಯುತರಾಯನ ಕಾಲ ಕಾಲ ಅಲ್ಲ ರೀ, ಸದಾಶಿವರಾಯನ ಕಾಲದವರೆಗೂ ಇದು ನಿರ್ಮಾಣ ನಡೀತಾನೇ ಇತ್ತು. ಮಂಟಪಗಳು ಮತ್ತು ಉಳಿದ ಭಾಗಗಳನ್ನ ಸೇರಿಸುವ ಕಾರ್ಯ ನಡೆದೇ ಇತ್ತು. ನೋಡಿದ್ರಾ? ಈ ದೇವಾಲಯದ ಮಂಟಪಗಳು ಅಂದು ಆ, ಕಲಾತ್ಮಕತೆ ಪಡೆದಿದೆ. ಶಿಲ್ಪಿಗಳು ಸಪ್ತಸ್ವರ ಬರೋ ತರ ಮಾಡಿದ್ದಾರೆ, ಅದೆಲ್ಲ ಓಕೆ. ಆದ್ರೆ ಈ ದೇವಾಲಯದಲ್ಲಿ ಹಬ್ಬಗಳನ್ನ ಆಚರಿಸುತ್ತಿದ್ದ ಬಗೆಗೆ ಅಲ್ಲಿನ ಶಾಸನವೊಂದರಲ್ಲಿ ಹೇಳಿದೆ. ಮಹಾನವಮಿ, ಮಕರ ಸಂಕ್ರಾಂತಿ, ಗೋಕುಲಾಷ್ಟಮಿ ಎಲ್ಲಾನು ಈ ದೇವಸ್ಥಾನದಲ್ಲಿ ಮಾಡ್ತಾ ಇದ್ರು. ಆಯ್ತಾ? ಈ ದೇವಸ್ಥಾನ ತೆಪ್ಪೋತ್ಸವ, ರಥೋತ್ಸವನೂ ಎಲ್ಲ ನಡೀತಾ ಇತ್ತು. ಅದಕ್ಕೆ ಒಂದು ಪ- ಒಂದು ಪದ್ಯನೂ ಇದೆ. ಪರಾಂಕುಶ ಮಂಟಪದ ಮುಂದೆ ಚಪ್ಪರ ಹಾಕಲು ಹಾಗೂ ಅದನ್ನು ಶೃಂಗಾರ ಮಾಡುವುದಕ್ಕೆ ವಿಠ್ಠಲ ದೇವರ ರಥಕ್ಕೆ ಶೃಂಗಾರ ಬೇಕಾದ ಸೀರೆಗಳು, ಬಣ್ಣ ಬಣ್ಣದ ಕರೆಗಳು ಮತ್ತು ಕರಿಮಣಿಗಳಿಗೆ ಮತ್ತು ವಾದ್ಯದವರಿಗಾಗಿ ಬಿಟ್ಟ ಬಿಟ್ಟುಕೊಟ್ಟ ಗದ್ದೆ. ಅಂದ್ರೆ ಯಾವುದೋ ಒಂದು ಗದ್ದೆಯಿಂದ ಬಂದಂತ ಉ- ಉತ್ಪತ್ತಿನ ಇದು ಖರ್ಚುಗಳಿಗೆ ಉಪಯೋಗಿಸ್ಕೊತಾ ಇದ್ರು. ಆಯ್ತಾ? ಸೊ ಇಲ್ಲಿ ವಿ- ರಥೋತ್ಸವನೂ ನಡೀತಾ ಇತ್ತು ಈ ದೇವಸ್ಥಾನದಲ್ಲಿ. ಸೊ ವಿಠಲ ದೇವರಿಗೆ ಏನೇನ್ ನಡೀತಾ ಇತ್ತು, ಏನೇನು ಯಾವ್ಯಾವಾಗ, ರಾಮನವಮಿ ದಿನ, ವಿಜಯದಶಮಿ ದಿನ, ಉಗಾದಿ ದಿನ, ದೀಪಾವಳಿ ದಿನ, ಸೊ ಇದೆಲ್ಲ ನಡೀತಾ ಇತ್ತು, ಅವರವರ ದಿನಗಳಲ್ಲಿ ನಡೀತಾ ಇತ್ತು. ಆಮೇಲೆ ಎಲ್ಲ ಇದು ಸ್ವಲ್ಪ ಈ ಆ, ತೆಲುಗು ಇದರಲ್ಲೇ ನಡೀತಾ ಇತ್ತು. ನೋಡಿ, ಇದು ಪ ಯಾವ್ದಿದು ಪವಿತ್ರ ತಿರುನಾಳ ದಿನ, ಆ, ಊಟಿ ತಿರುನಾಳ ದಿನ, ಇವೆಲ್ಲ ನಮ್ಮ ಕನ್ನಡದಲ್ವೇ ಅಲ್ಲ. ಕೋಡಿ ತಿರುನಾಳ ದಿನ, ಉಯ್ಯಾಲೆ ತಿರುನಾಳ ದಿನ, ತೆಪ್ಪ ತಿರುನಾಳ ದಿನ, ತೋಪು ತಿರುನಾಳ ದಿನ, ಇವೆಲ್ಲ ಆ, ತೆಲುಗುನವ್ರ ಪ್ರಕಾರನೂ ನಡೀತಾ ಇತ್ತು. ಸೊ ವರ್ಷದುದ್ದಕ್ಕೂ ನಡೆಯುವ ಉತ್ಸವಾಚರಣೆ ಪ್ರತಿದಿನ ನಡೆಯೋದ್ ಕಣ್ರಿ. ಪ್ರತಿದಿನ ಒಂದೊಂದು ಉತ್ಸವ ನಡೆಯೋದು, ಪ್ರತಿದಿನ ಒಂದೊಂದು ನಡೆಯೋದು. ಆಯ್ತಾ? ಇಲ್ಲಿ ಆ, ಏನೋ ವಿ- ಬಜಾರಕ್ಕೆ ಏನೇನ್ ಕೊಟ್ಟಿದ್ದಾರೆ ಅಂತಾನು ಎಲ್ಲ ಇದೆ. ಆ, ಉತ್ಸವ ಮಂಟಪವು ತೆಪ್ಪೋತ್ಸವ ನಡೀತಿದೆ, ಬ- ಅಕ್ಕಪಕ್ಕದಲ್ಲಿ ವಸತಿ ಅವೆಲ್ಲ ಇದೆ. ಓಕೆ, ಇಲ್ಲಿ ಮಠಗಳಲ್ಲಿ ಆ, ವೈಷ್ಣವ ಸಂತರಾದ ಆಳ್ವಾರರು ನೆಲೆಸಿದ್ರು. ಇದು ರಾಮಾನುಜ ಕೂಟವು ಬಹುದೊಡ್ಡದೆಂದು ಅಲ್ಲಿ ಭಕ್ತಾದಿಗಳೇ ದಾಸೋಹ ನಡೀತಿದ್ದೆಂದು ಸಾವಿರದ ಐನೂರ ನಲವತ್ಮೂರರಲ್ಲಿ ಸದಾಶಿವರಾಯನ ಕಾಲದ ಶಾಸನ. ಇಲ್ಲಿ ವೈಷ್ಣವರು ಎಷ್ಟು ತ- ಇದು ಇದು ಇದ್ರು ಅಂದ್ರೆ ಅಲ್ಲಿ ದಾಸೋಹನೂ ನಡೀತಾ ಇತ್ತೆ. ಮಠ ಮಠಗಳಲ್ಲಿ ಬಹಳ ದೊಡ್ಡ ರಾಮಾನುಜ ಕೂಟವೇ ಅತ್ಯಂತ ದೊಡ್ಡ ವೈಷ್ಣವ ಸಮೂಹ ಆಗಿತ್ತು. ಅಲ್ಲೆಲ್ಲ ಅವ್ರಿಗೆ ಅನ್ನ ದಾಸೋಹನು ನಡೀತಾ ಇತ್ತು. ಸೊ ಈ ದೇವಾಲಯಕ್ಕೆ ಸದಾಶಿವರಾಯ ಅನೇಕ ಅನೇಕ ದಾನದತ್ತಿಗಳನ್ನ ಬಿಟ್ಕೊಟ್ಟಿರ್ತಾನೆ. ಅದರಲ್ಲಿ ರಾಮಾನುಜ ಕೂಟಕ್ಕೂ ಒಂದು ಒಂದು ಉತ್ಪತ್ತಿ ಕೊಟ್ಬಿಟ್ಟಿರ್ತಾನೆ, ಅವ್ರು ಒಂದಿಷ್ಟು ಪರ್ಸೆಂಟೇಜ್ ನೀವು ಅದನ್ನು ಖರ್ಚು ಮಾಡ್ಕೊಳ್ಳಿ ಅಂತ. ಸೊ ಆ ಧರ್ಮ ಕಾರ್ಯಗಳಿಗೆ ನಡೀಲಿ ಅನ್ನುವಂಥದ್ದು. ವಿಠಲ ಬಜಾರ್ ಸಹ ಇತರ ಬಜಾರುಗಳಂತೆ ಮಾರುಕಟ್ಟೆ ಪ್ರದೇಶವಾಗಿತ್ತು. ಆಯ್ತಾ? ಬೇರೆ ಸರಕು ಸಾಮಗ್ರಿಗಳು ಬೇರೆ ಬೇರೆ ಕಡೆಯಿಂದ ಇಲ್ಲಿಗೆ ಬರ್ತಾ ಇದ್ವು. ಆಯ್ತಾ? ಸೊ ಇಲ್ಲಿ ವಿಠಲ ಬ ಕುದುಂಗಬರದಲ್ಲಿ ಕಲ್ಲು ಕಂಬದ ಸೇತುವೆಯನ್ನು ಎರಡನೇ ಹರಿಹರನ ಸೋದರ ಕಂಪಭೂಪನು ಕಟ್ಟಿಸಿದ್ದು. ಅದಾಯ್ತಾ? ಅದಾದ್ಮೇಲೆ ಹ್ಮ್ <laughs> ಬಹಳ ಇಂಪಾರ್ಟೆಂಟ್ ಕಣ್ರಿ, ಈಗ ನಾನು ಹೇಳೋದೇನ ಬಹಳ ಇಂಪಾರ್ಟೆಂಟ್. ವ್ಯಾಪಾರಿಗಳು ಮತ್ತಿತರಿಗೆ ದೇವಸ್ಥಾನಗಳು ಸಾಲ ನೀಡುತ್ತಿದ್ದರು. ಗೊತ್ತಾಯ್ತೇನ್ರಿ? ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಬರ್ತಾ ಇತ್ತಲ್ಲ, ಅದನ್ನ ದೇವಸ್ಥಾನದವರು ಬಡ್ಡಿಗೆ ಕೊಡ್ತಾ ಇದ್ರು. ಬಡ್ಡಿಗೆ ಬಿಟ್ಕೊಂಡು ರೋಲ್ ಮಾಡೋರು, ರೋಲ್ ಅವೆಲ್ಲ ರೋಲ್ ಕಾಲ್ ಮಾಡ್ಕೊಳ್ಳೋರು ಬಡ್ಡಿಗೆ ಬಿಟ್ಕೊಂಡು. ಏನು ವ್ಯಾಪಾರಿಗಳು ಮತ್ತಿತರಿಗೆ ದೇವಸ್ಥಾನಗಳು ಸಾಲ ಕೊಡ್ತಾ ಇದ್ವು. ಶಾಸನಗಳಲ್ಲಿ ಉಲ್ಲೇಖವಾದ ಅಂಶಗಳಿಂದ ಇದನ್ನ ಗುರುತಿಸಬಹುದು. ರಾಜರು, ಶ್ರೀಮಂತರು, ವ್ಯಾಪಾರಿಗಳು ದೇವಾಲಯಕ್ಕೆ ನೀಡುತ್ತಿದ್ದ ದಾನದತ್ತಿ ಮೂಲದಿಂದಲೇ ದೇವಸ್ಥಾನಕ್ಕೆ ಬೊಕ್ಕಸಕ್ಕೆ ಸಾಲ ಕೊಡಲಾಗ್ತಾ ಇತ್ತು. ದೇವಸ್ಥಾನದ ಬೊಕ್ಕಸದಿಂದ ಸಾಲ ಕೊಡ್ಲಾಗ್ತಾ ಇತ್ತು. ಅದರಿಂದ ಬಡ್ಡಿ ಬಂದ ಬಡ್ಡಿಯನ್ನ ದೇವಸ್ಥಾನಕ್ಕೆ ಉಪಯೋಗಿಸ್ಕೊತಾ ಇದ್ರು ನಿತ್ಯ ಕಾರ್ಯಗಳಿಗೆ. ವಿಠ್ಠಲ ದೇವಸ್ಥಾನದಲ್ಲಿರೋ ಒಂದು ಶಾಸನ ಸಾವಿರದ ಐನೂರ ಮೂವತ್ತಾರರ ಶಾಸನ, ದೇವರ ಭಂಡಾರಕ್ಕೆ ನಿರ್ಮಿಸಿದ ರೊಕ್ಕ ಘಟ್ಟವರಹ ಮುನ್ನೂರು ವರಹನು ಈ ವರಹಕ್ಕೆ ಬಡ್ಡಿ ಒಂದು ತಿಂಗಳು ಒಂದಕ್ಕೆ ಒಂದು ಘಟಿ ವರಹ, ಐದಕ್ಕೆ ಸಲೆ ಚಕ್ರ ಬಡ್ಡಿ ಐವತ್ತು. ಶಾಸನನೇ ಇದೆ. ಬಡ್ಡಿ ಹೆಂಗಿತ್ತು, ಚಕ್ರ ಬಡ್ಡಿ ಹೆಂಗಿತ್ತು, ಚಕ್ರ ಬಡ್ಡಿ ಸಹ ವಸೂಲ್ ಮಾಡ್ತಾ ಇದ್ರು ರೀ ದೇವಸ್ಥಾನದವರು. ದುಡ್ಡು ದುಡ್ಡು ಬಿಟ್ಕೊಂಡು ದೇವಸ್ಥಾನದಲ್ಲಿ ಯಾವ ರೇಂಜಿಗೆ ದುಡ್ಡಿತ್ತು ಅಂದ್ರೆ ಬಡ್ಡಿಗೆ ಬಿಟ್ಕೊಂಡು ಆ ಬಡ್ಡಿ ವಸೂಲಿ ಮಾಡಿ ಬರೋ ಬಡ್ಡಿಲಿ ದೇವಸ್ಥಾನ ನಡ್ಸ್ಕೊಂಡು ಹೋಗೋರು, ದೇವಸ್ಥಾನಕ್ಕೆ ಉಪಯೋಗಿಸ್ಕೊಂಡು ಹೋಗೋರು. ದೇವಸ್ಥಾನ ನಡ್ಸ್ಕೊಂಡು ಹೋಗಕ್ಕೆ ಆಗಿನ ರಾಜ್ಯಗಳು ಬೇಜಾನ್ ದುಡ್ಡು ಕೊಡೋರು. ಅದಲ್ಲದೆ ಇದನ್ನು ತಗೊಳ್ತಾ ಇದ್ರು, ಆಯ್ತಾ ಎಂದು ತಿಳಿಸುತ್ತದೆ. ಇದರಲ್ಲಿ ಹೇಳಿರುವ ಬಡ್ಡಿಯು ಸಾಲವಾಗಿ ಕೊಟ್ಟ ಹಣದಿಂದ ಬಂದಿದ್ದೆಂಬುದು ಸ್ಪಷ್ಟವಾಗುತ್ತದೆ. ವ್ಯಾಪಾರ ವ್ಯವಹಾರಗಳಿಗೆ ದೇವಾಲಯವು ಪ್ರೋತ್ಸಾಹ ನೀಡುತ್ತಿದ್ದುದು ಇಲ್ಲಿ ವ್ಯಕ್ತವಾಗುತ್ತದೆ. ವ್ಯಾಪಾರಿಗಳು ದೇವಾಲಯಗಳಿಗೆ, ಮಠಗಳಿಗೆ, ಮಂಟಪಗಳಿಗೆ ಅವರು ಹಣ ಕೊಡ್ತಾ ಇದ್ರು. ಗಂಧದ ತಿಪ್ಪಶೆಟ್ಟಿ ಅನ್ನೋನು ಈ ವಿಠ್ಠಲ ದೇವಸ್ಥಾನದ ಉತ್ತರ ಭಾಗದ ನಾಲ್ಕು ಅಂಕಣ ಮಂಟಪದಲ್ಲಿ ಆಳ್ವಾರರ ಪ್ರತಿಮೆಗಳನ್ನ ಮಾಡಿಸ್ದ. ಒಬ್ಬ ಯಾರೋ ಗಂಧದ ತಿಪ್ಪಶೆಟ್ಟಿ ಅಂತಿದ್ದಂತೆ, ಅವನು ಆಳ್ವಾರರ ಪ್ರತಿಮೆ ಮಾಡಿಸಿ ಒಂದು ಸೇವೆ ಮಾಡಿಸಿದಂತೆ. ವಾಣಿಜ್ಯ ವೈಶ್ಯನಗರದ ಶೆಟ್ಯಣದ ರಾ ಋಷಿಗೋತ್ರದ ಅಧಿಕಾರಿಯ ತಿಪ್ಪಶೆಟ್ಟಿಯ ಮಗ ಗಂಧದ ತಿಪ್ಪಶೆಟ್ಟಿಯರು ಅಚ್ಯುತರಾಯ ಮಹಾರಾಯರಿಗೆ ಪುಣ್ಯವಾಗಬೇಕೆಂದು ಪ್ರತಿಷ್ಠೆಯ ಮಾಡಿದ ಆಳ್ವಾರ ದೇವರು ಹನ್ನೆರಡು, ತಿರುಕಚಿ ನಂಬಿಯಾಳ್ವಾರರು ಒಂದು, ಉಭಯಂ ದೇವರು ಹದಿಮೂರು ಅಂತ. ಇವ್ರುಗಳೆಲ್ಲ ಯಾಕೆ ಮಾಡಿಸೋರು ಇದೆಲ್ಲ? ಈಗ ವ್ಯಾಪಾರಿ ದುಡ್ಡು ಬಂತು ಸಿಕ್ಕಾಪಟ್ಟೆ, ಯಾಕೆ ಮಾಡಿಸ್ತಿದ್ದ? ಈಗಲೂ ಮಾಡಿಸ್ತಾರೆ, ಈಗ ಮಾಡಿಸ್ತಿರೋರು ಬೇರೆ. ಆಗ ಮಾ ಯಾಕೆ ಮಾಡಿಸ್ತಿದ್ದು ಅಂದ್ರೆ ಆ ರಾಜನ್ಗೆ ಹತ್ರ ಆಗಕ್ರಿ, ಆ ಧರ್ಮಕ್ಕೆ ಹತ್ರ ಆಗೋದಕ್ಕೆ, ರಾಜನಿಗೆ ಹತ್ರ ಆಗೋದಕ್ಕೆ, ನಾನು ಇಂಥದ್ದೊಂದು ಕೆಲಸ ಮಾಡಿಸಿದ್ದೀನಿ ಅಂತ ಗುರುತಿಸ್ಕೊಳ್ಳೋದಕ್ಕೆ, ನಾಳೆ ದಿನ ಇವನ್ ವ್ಯಾಪಾರ ವ್ಯವಹಾರದ ಮೇಲೆ ಯಾರ್ದು ಕೆಂಗಣ್ ಬೀಳದೆ ಇರ್ಲಿ ಅಂತ ಪ್ರೊಟೆಕ್ಷನ್ ತಗೊಳ್ಳೋದಕ್ಕೆ. ಇವೆಲ್ಲ ಒಂಥರ ಪ್ರೊಟೆಕ್ಷನ್ ಮನಿ. ಸೊ ಇವ್ನು ನಮ್ಮ ಕಡೆಯವನು, ಇವ್ನಿಗೆ ಯಾರು ಏನು ತೊಂದರೆ ಆಗ್ಬಾರ್ದು, ವ್ಯಾಪಾರದಲ್ಲಿ ಬಿಸ್ನೆಸ್ಲಿ ಇವ್ನಿಗೆ ತೊಂದರೆ ಆಗ್ಬಾರ್ದು ಅಂತ ಅವ್ರಿಗೆಲ್ಲ ಒಂದು ಪ್ರೊಟೆಕ್ಷನ್ ಸಿಕ್ಕದು, ಅದಕ್ಕೋಸ್ಕರ ಕಣ್ರಿ, ಆಯ್ತಾ? ಹ ಈ ಇದು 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 ನೋಡಿ, ಆ ಈ ಇವುಗಳ ಜೊತೆ ನಿತ್ಯ ನೈವೇದ್ಯ ಪೂಜಾ ಕಾರ್ಯಗಳಿಗೆ ನೂರು ವರಹಗಳನ್ನು ನೀಡಿದ್ದಾನೆ. ನಿತ್ಯ ನೈವೇದ್ಯ ಪೂಜೆಗಳಿಗೆಲ್ಲ ನೂರು ವರಹ ಕೊಡ್ತಾನೆ ಅವನು, ನಿತ್ಯ ಕೊಡ್ತಾನೆ, ಆಯ್ತಾ? ಇಂಥ ಅನೇಕ ದಾನ ದನದತ್ತಿಗಳನ್ನ ತುಂಬಾ ಜನ ವರ್ತಕರು ಮಾಡ್ತಾ ಇದ್ರು. ಈ ಎಲ್ಲ ಅಂಶಗಳು ದೇವಾಲಯಗಳಿಗೂ ಬಜಾರದಲ್ಲಿ ವ್ಯಾಪಾರ ಮಾಡುತ್ತಿದ್ದ ವರ್ತಕರಿಗೂ ಇದ್ದ ನಿಕಟ ಸಂಬಂಧದ ಬಗ್ಗೆ ಬೆಳಕು ಚೆಲ್ಲುತ್ತದೆ. ವಿಠ್ಠಲ ಬಜಾರು ಸಾಂಸ್ಕೃತಿಕವಾಗಿ ಮುಂದುವರಿದಿದ್ದಂತೆಯೇ ಆರ್ಥಿಕವಾಗಿಯೂ ಉನ್ನತಿಯನ್ನ ಸಾಧಿಸಿತ್ತೆಂದು ಸ್ಪಷ್ಟ. ಯಾಕಂದ್ರೆ ಇಷ್ಟು ಬಡ್ಡಿಗೆ ಬಿಟ್ರೆ ಇಷ್ಟು ದುಡ್ಡು, ಆ ಬ ಸಿಕ್ಕಾಪಟ್ಟೆ ದುಡ್ಡೇ ಇದರ ಸಿಕ್ಕಾಪಟ್ಟೆ ಇತ್ತು ರೀ. ಅದಕ್ಕೆ ದಾಳಿ ಆದ್ಮೇಲೆ ಎಲ್ಲ ಪೋಯ.
ದಾಳಿ ಯಾಕಾಗುತ್ತೆ? ಎಲ್ಲಿ ಜೇನ್ ಬರುತ್ತೆ ಅಲ್ಲಿ ಇದಿರುತ್ತಲ್ವೇನ್ರಿ? ಹೂವಲ್ಲಿ ಮಕರಂದ ಇದ್ರೆ ಜೇನ್ ಅಲ್ಲಿಗೆ ಅಟ್ಯಾಕ್. ಹಂಗೆ ಇಲ್ಲಿ ಮಕರಂದ ಇತ್ತು, ಬಂದು ಅವ್ರು ಅಟ್ಯಾಕ್ ಮಾಡಿದ್ರು, ಎಲ್ಲ ಎತ್ಕೊಂಡು ಹೋದ್ರು. ಬನ್ನಿ ಈಗ ಮುಂದಿನ ಬಜಾರ್ಗೆ ಹೋಗೋಣ.
Rolling sir.
ಬನ್ನಿ ಅಮೋಘ್. ನೋಡಿ ಸ್ನೇಹಿತರೆ, ಇದೇ ನಾನು ಹೇಳಿದ್ನಲ್ಲ ಕಲ್ಯಾಣಿ ದೇವಸ್ಥಾನದಲ್ಲಿ ದೇವ್ರ ಕಾರ್ಯಗಳಿಗೆ ಅಂತ, ವಿಜಯ ವಿಠಲ್ ದೇವಸ್ಥಾನದ ದೇವ್ರ ಕಾರ್ಯಗಳಿಗೆ ಬಿಟ್ಟಂತ ಕಲ್ಯಾಣಿ. ಈ ನೀರನ್ನೇ ಉಪಯೋಗಿಸ್ಕೊಂಡವರು ದೇವಸ್ಥಾನಕ್ಕೆ ಬೇಕಾದಂಥ ನೀರು, ಅಭಿಷೇಕ, ಇನ್ನೊಂದು ಮತ್ತೊಂದು ಎಲ್ಲ ದೇವಸ್ಥಾನಕ್ಕೆ ಏನೇ ನೀರು ಬೇಕು. ಮತ್ತು ಇಷ್ಟು ದೊಡ್ಡ ವ್ಯಾಪಾರಿ ಕೇಂದ್ರ ಇದು, ಒಂದು ಕಿಲೋಮೀಟರ್ ಉದ್ದದ ವ್ಯಾಪಾರಿ ಕೇಂದ್ರ, ಈ ಕಡೆ ಆ ಕಡೆ ಎಲ್ಲ ಸೇರಿ ಅವ್ರಿಗೆ ಬೇಕಾದ ನೀರು ಎಲ್ಲ ಓಪನ್ ಆಗಿ ಒಂದು ಕಲ್ಯಾಣಿ ಮಾಡಿ ಬಿಟ್ಟಿದ್ರು. ಇದೇ ಕಲ್ಯಾಣಿ ನಾನು ಹೇಳಿದ್ದು, ಅವಾಗ ಹೇಳಿದ್ನಲ್ಲ ಅದೇ ಇದು. ಸರಿ ನೋಡ್ಕೊಂಬಿಡಿ ಎಲ್ಲನೂ, ಈ ಪರಿಸರ ಈ ಪರಿಸರ ಎಲ್ಲ ಒಂದ್ಸಲಿ ನೋಡ್ಕೊಳ್ಳಿ.
ಗುರುಗಳಿಗೆ ನಮಸ್ಕಾರ.
ಇದನ್ನ ಇಮ್ಯಾಜಿನ್ ಮಾಡಿ, how thick and densely populated in fifteen ten fifteen twenty, ಎಷ್ಟು ಡೆನ್ಸ್ ಪಾಪ್ಯುಲೇಷನ್ ಇತ್ತು ಇಲ್ಲಿ ಅಂತ ನೋಡ್ಕೊಳ್ಳಿ. ಇಲ್ಲಿ ಏನು ಡೆನ್ಸ್ ಪಾಪ್ಯುಲೇಷನ್ ಅಂದರೆ ಇವತ್ತು ನೀವು ತಿರುಪತಿ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಹೋದ್ರೆ ಹೆಂಗಿರುತ್ತೆ ಜನ, ಹಂಗಿರ್ತಾ ಇದ್ರು ಇಲ್ಲಿ ಜನ. ಇನ್ನೇನು ಜನಕ್ಕೂ ಕೆಲಸವಿಲ್ಲ, ನಮಗೂ ಕೆಲಸವಿಲ್ಲ. ತೋರಿಸಿ ಒಂದ್ಸಲ ಇದನ್ನ, ಬನ್ನಿ ಮುಂದಕ್ಕೆ ಹೋಗೋಣ.
ನಮಸ್ಕಾರ ಸರ್, ನಿಮ್ಮ ವಿಡಿಯೋ ನೋಡ್ತೀನಿ.
ಹ್ಞೂ ಆರಾಮ?
ನಿನ್ನೆ ಮೊನ್ನೆ ಬೆಳಗ್ಗೆ ನೋಡಿದ್ದು ನಿಮ್ಮದು.
ಹ್ಞೂ ಹ್ಞೂ ದಿನ ದಿನ ಆರಾಮಿದ್ದೀರಾ?
ನಿಮ್ದು ಯಾವ ಸರ್? ನಿಮ್ಮ ಹೊಸಕೋಟೆ ನಿಮ್ಮದು?
ಪುಷ್ಕರಣಿ ಅಂತಿದೆ ನೋಡಿ ಇಲ್ಲಿ, ಬೋರ್ಡ್ ತಗೊಳ್ಳಿ ಇಲ್ಲಿ, ಪುಷ್ಕರಣಿ.